Hi friends, welcome to Pavithra's beauty vlog. ಇವತ್ತು ಒಂದು ಇನ್ಫಾರ್ಮೇಷನ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ಇವಾಗ ಅಪಾರ್ಟ್ಮೆಂಟಲ್ಲಿ ಮನೆ ಇರೋದ್ರಿಂದ ನನಗೆ ಒಂಥರ ಅದು ಇಕ್ಕಟ್ಟು, ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ನಾನು ಯೋಚನೆ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ ಎಲ್ಲಾದರೂ ಒಂದು ಸೈಟ್ ತೊಗೋಬೇಕು ಅಂತ. ಇವಾಗ ಬೆಂಗಳೂರಲ್ಲಿ ಸೈಟ್ ತೊಗೊಳ್ಳೋದು ಅಂತಂದರೆ ಅಷ್ಟೊಂದು ಸುಲಭವಾದ ಮಾತೇನಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಸಜೆಸ್ಟ್ ಮಾಡಿದ್ರು. ತುಂಬ ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನ ಕೂಡ ನೋಡಿದ್ದೆ ನಾನು ಈ ಒಂದು ಪ್ರಾಪರ್ಟೀಸ್ ಬಗ್ಗೆ. ಸರಿ, ನಾನು ಒಮ್ಮೆ ಹೋಗಿ ವಿಸಿಟ್ ಮಾಡಿ ನೋಡೋಣ ಹೇಗಿರುತ್ತೆ ಏನು ಅಂತ ಒಂದಿಷ್ಟು ಮಾಹಿತಿಯನ್ನು, ಇನ್ಫಾರ್ಮೇಷನ್ನ ತೊಗೊಂಡು ನಿಮಗೂ ಕೂಡ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು tulasi properties ಅವರ ರೀತಿ ರೆಸಿಡೆನ್ಸಿಗೆ ಬಂದಿದ್ದೀನಿ. ಆ, ಜಾಗ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಬೆಂಗಳೂರಲ್ಲಿ ನಾವಿದ್ದು ಇದ್ದು ಅಲ್ಲಿ ನೋಡೋದಕ್ಕೂ ಈ ಜಾಗ ನೋಡೋದಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಸುತ್ತ ಒಂಥರ ಆ, ಒಳ್ಳೆ ನೇಚರು, ಒಳ್ಳೆ ಗಾಳಿ, ಬೆಳಕು ಎಲ್ಲ ಚೆನ್ನಾಗಿದೆ. ಹಾಗೆ ಈ ಜಾಗ ನೋಡೋದಕ್ಕೆ ಬಂದಿದ್ವಿ. ಫ್ಯಾಮಿಲಿನೂ ಕರ್ಕೊಂಡು ಬಂದಿದ್ದೆ, ನನ್ನ ಹಸ್ಬೆಂಡ್ ಬಂದೆ. ಯಾಕೆಂತಂದ್ರೆ ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಈ ಥರ ಸೈಟ್ ಎಲ್ಲ ವಿಸಿಟ್ ಮಾಡೋದಕ್ಕೆ ಬಂದಿರೋದು. ಇದ್ರ ಬಗ್ಗೆ ನನಗೂ ಅಷ್ಟು ಮಾಹಿತಿ ಇಲ್ಲ. ಏನೆಲ್ಲ ಇನ್ಫಾರ್ಮೇಷನ್ ಫಸ್ಟು ತಿಳ್ಕೊಬೇಕು ಅಥವಾ ಪ್ರಾಪರ್ಟಿ ತೊಗೋಬೇಕಂತಂದ್ರೆ ಬೇಸಿಕ್ ನಾಲೆಜ್ ಒಂದಿಷ್ಟು ಅಂತ ಇರಬೇಕಲ್ವ ನಮಗೆ. ಆ ನಾಲೆಡ್ಜ್ ಬಗ್ಗೆನೂ ಕೂಡ ನನಗೆ ಏನೂ ಗೊತ್ತಿಲ್ಲ. ಸೊ ನಾನು ಒಂದ್ಸರಿ ವಿಸಿಟ್ ಮಾಡಿದ್ರೆ ಲೈವ್ ಆಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ನಾನು ತಿಳ್ಕೊಬಹುದು ಅಂತ. ಹಾಗೆ ನಿಮ್ಗೇನಾದರೂ ಈ ಥರ ನಾವು ಫಸ್ಟ್ ಟೈಮ್ ಸೈಟ್ ವಿಸಿಟ್ ಮಾಡಿದಾಗ ಏನೆಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಂಡಿರಬೇಕು ಅಥವಾ ಏನೆಲ್ಲ ನಾವು ಫಸ್ಟು ವಿಚಾರಿಸ್ಬೇಕು ಅಂತ ನನಗೊಂದಿಷ್ಟು ಮಾಹಿತಿಯನ್ನು ನೀವು ಕಮೆಂಟ್ಸಲ್ಲಿ ಕೊಡ್ಬೋದು. ಸೊ ಬನ್ನಿ, ಇವಾಗ ನಾವು ಪ್ರಾಪರ್ಟಿನ ನೋಡ್ಕೊಂಡು ಬರೋಣ.
ಹಾಯ್, ನಾನು ನಿಮ್ಗೆ ಹೇಳ್ದಾಗೆ tulasi properties ಅವರ ರೀತಿ ರೆಸಿಡೆನ್ಸಿಯಲ್ಲಿ ಇವಾಗ ನಾನು ಬಂದಿದ್ದೀನಿ. ಸುತ್ತ ವಾತಾವರಣ ನೋಡ್ಬೋದು. ಹಾಗೆ ಇದು ಬೆಸ್ಟ್ ಏನಂತ ಅಂದರೆ ನಮ್ಮಮ್ಮ ಮನೆಗೆ ಸ್ವಲ್ಪ ನಿಯರ್ ಅಂತಲೇ ಹೇಳ್ಬೋದು. ಆ, ನೋಡೋದಕ್ಕೆ ಅಮ್ಮ ಮನೆ ವಾತಾವರಣನೇ ಇಲ್ಲಿ ಕ್ರಿಯೇಟ್ ಆಗಿದೆಯೇನೋ ಅನ್ನೋ ಥರ ಇದೆ. ನಮಗೆ ಇವಾಗ ಅಪಾರ್ಟ್ಮೆಂಟಲ್ಲಿ ಅಪಾರ್ಟ್ಮೆಂಟಲ್ಲಿ ಇರೋರಿಗೆ ಮಾತ್ರನೇ ಗೊತ್ತಿರುತ್ತೆ ಕೆಲವೊಂದು ಸರಿ ಆ, ಪ್ರಕೃತಿ, ನೇಚರ್ ಎಷ್ಟು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಅಂತ ಹೇಳಿ. ಸೊ ನನಗೆ ಇಲ್ಲಿಗೆ ಬಂದಮೇಲೆ ತುಂಬಾ ಖುಷಿ ಆಯಿತು ನೋಡಿ ಪ್ರಾಪರ್ಟಿ ಹೇಗಿದೆ ಅಂತ. ಹಾಗಾದರೆ ಹೆಚ್ಚಿನ ಮಾಹಿತಿಯನ್ನು ನಾನು ಓನರ್ ಕೈಲೇ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರನ್ನು ಮಾತಾಡ್ಸೋಕ್ಕೆ ಅಂತ ಬಂದೆ. ಅವರು ಕೂಡ ತುಂಬ ಚೆನ್ನಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟರು.
ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಆವಾಗಲೇ ಹೇಳ್ದಾಗೆ ಆ, tulasi properties ಅವರ ರೀತಿ ರೆಸಿಡೆನ್ಸಿಗೆ ಬಂದಿದ್ದೀನಿ. ಸೈಟ್ ನೋಡಬೇಕು ಅಂತ ನಾನು ತುಂಬ ಜಾಗಗಳನ್ನ ವಿಚಾರಿಸ್ತಾ ಇದ್ದೆ. ಸೊ ನನ್ನ ಫ್ರೆಂಡು ನನಗೆ ಈ ಒಂದು ಜಾಗನ ಸಜೆಸ್ಟ್ ಮಾಡಿದ್ರು. ಇದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಈ ಜಾಗಕ್ಕೆ ವಿಸಿಟ್ ಮಾಡಿದ್ದೀನಿ. ನನ್ ಜೊತೆ ಇದ್ದಾರೆ ಚೈತನ್ಯ ಸರ್. ಅವ್ರ ಅವ್ರ ಕಡೆಯಿಂದಾನೇ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ನ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ.
ಹಾಗಾದ್ರೆ ಇಲ್ಲಿ ಸೈಟು ಏನು ಮೆಜರ್ಮೆಂಟ್ ಇದೆ ಸರ್?
ಆ, ಇಲ್ಲಿ ಎಲ್ಲ ಥರ ಮೆಜರ್ಮೆಂಟ್ಸು ಇದೆ madam. Thirty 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 forty thirty fifty ಎಲ್ಲ ಮೆಜರ್ಮೆಂಟ್ಸು.
ಸ್ಕ್ವೇರ್ ಫೀಟ್ಗೆ ಏನು ಪ್ರೈಸ್ ಇರ್ಬೋದು?
ತೌಸಂಡ್ ಟೂ ಹಂಡ್ರೆಡ್ ಕೊಟೇಶನ್ ಮಾಡ್ತಾ ಇದ್ದೀವಿ ನಾವು, ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್.
ಈಗ ಎಷ್ಟು ಟೋಟಲ್ ಸೈಟ್ ಎಷ್ಟು ಇರ್ಬೋದು sir?
Total one twenty two sites ಇದೆ. ಅದರಲ್ಲಿ ಈಗ ಆಲ್ರೆಡಿ ಒಂದು forty to forty five sites book ಆಗಿದೆ.
Book already ಆಗಿದೆ. ಸರ್, ಇವಾಗ ನಾವು ಸೈಟ್ ತಗೋತೀವಿ ಅಂತ ಅಂದಾಗ ಫಸ್ಟ್ ನಾವು ನೋಡೋದೇ ಅಮ್ಯುನಿಟೀಸ್ ಬಗ್ಗೆ, ಏನೇನು ಫೆಸಿಲಿಟೀಸ್ ಇರುತ್ತೆ ಅಂತ. ಸೊ ನಿಮ್ಮ ಇವಾಗ ನಮಗೆ ಏನೆಲ್ಲ ಫೆಸಿಲಿಟೀಸ್ ಸಿಗ್ಬೋದು ನಾವೇನು ಸೈಟ್ ತಗೊಳ್ಳೋದು?
ಈ ಇದರಲ್ಲಿ ನಿಮಗೆ ಎಲ್ಲ ಗೇಟೆಡ್ ಕಮ್ಯುನಿಟಿ ಫೆಸಿಲಿಟೀಸೇ ಪ್ರೊವೈಡ್ ಮಾಡ್ತಾ ಇದ್ದೀವಿ ಮೇಡಮ್. ಅಂದರೆ ನಿಮಗೆ Tar road, electricity, water line, sanitary, drainage system, compound wall, security ಎಲ್ಲನೂ ಪ್ರೊವೈಡ್ ಮಾಡ್ತಾರೆ.
ಇದು ಎಕ್ಸಾಕ್ಟ್ ಆಗಿ ಯಾವ ಲೊಕೇಶನ್ ಅಲ್ಲಿ ಬರುತ್ತೆ?
ಇದು ನಿಮಗೆ ತುಮಕೂರು ಹೈವೇಯಲ್ಲಿ ಟಿ ಬೇಗೂರು ಅಂತ ಬರುತ್ತೆ. ಟಿ ಬೇಗೂರಿಂದ ಒಂದು ಫೋರ್ ಕಿಲೋಮೀಟರ್ಸ್ ದೂರದಲ್ಲಿ ಇರೋದು. ಹೈವೇಯಿಂದ ಒಂದು ಟೂ ಅಂಡ್ ಹಾಫ್ ಕಿಲೋಮೀಟರ್. ಬ್ಯಾಡ್ರಲ್ಲಿ ಅನ್ನೋ ಊರು, ಊರಿಗೆ ಅಟ್ಯಾಚ್ಡ್ ಆಗಿರೋಂಥ ಪ್ರಾಪರ್ಟಿ.
ಪ್ರಾಪರ್ಟಿ ಎಲ್ಲ ಯಾವ ಖಾತಾ ಬರ್ಬೋದು?
ಇದು ಪಂಚಾಯತಿ ಈ ಖಾತಾ ಬರುತ್ತೆ ಮೇಡಮ್.
ಸರ್, ಇವಾಗ ನಾವೀಗ ಪ್ರಾಪರ್ಟೀಸ್ ಇಷ್ಟ ಆಯಿತು, ಇದನ್ನ ಬುಕ್ಕಿಂಗ್ ಮಾಡಬೇಕು ಅಂತಂದ್ರೆ ಮತ್ತೆ ಪೇಮೆಂಟ್ ಪ್ರೊಸೀಜರ್ ಎಲ್ಲ ಹೇಗಿರುತ್ತೆ?
ನಿಮ್ಗಿದು ಫಾರ್ ಸಪೋಸ್ ನಿಮ್ಗೆ ಇಷ್ಟ ಆಯ್ತು ಅಂದರೆ ಬುಕಿಂಗ್ ಪ್ರೊಸೀಜರ್ ಬಂದ್ಬಿಟ್ಟು ನಿಮ್ಗೆ ಕೇವಲ ಫಿಫ್ಟಿ ತೌಸಂಡ್ ಅಂತ ಬುಕಿಂಗ್ ಅಮೌಂಟ್ ಅಂತ ಇರುತ್ತೆ. ಫಿಫ್ಟಿ ತೌಸಂಡ್ ಪೇ ಮಾಡಿಕೊಂಡು ನೀವು ಬುಕ್ ಮಾಡ್ಬೋದು. ಸೈಟ್ ಬ್ಲಾಕ್ ಮಾಡಿರೋ ಇರ್ತೀವಿ.
ಹ್ಮ್
ನಿಮ್ಗೆ ಇದಕ್ಕೊಂದು ten to twelve days time period ಕೊಡ್ತೀನಿ. ಇಷ್ಟು ಒಳಗಡೆ ನೀವು ಲೀಗಲ್ ಡಾಕ್ಯುಮೆಂಟೇಷನ್ ಎಲ್ಲ ತೊಗೋಬೋದು. ನೆಕ್ಸ್ಟ್ ಬ್ಯಾಕ್ ಎಂಡಲ್ಲಿ ನಿಮ್ಮ ಒಂದು ಅದೇ ಇದರ ನೀವು ರಿಜಿಸ್ಟ್ರೇಷನ್ಗೆ ಹೋಗ್ತೀನಿ ಅಂದರೆ ರಿಜಿಸ್ಟ್ರೇಷನ್ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಥವಾ ನಾನು ಇಲ್ಲ ನಾನು ಅಗ್ರಿಮೆಂಟ್ಗೆ ಹೋಗ್ತೀನಿ ಅಂದರೆ ಅಗ್ರಿಮೆಂಟ್ ಅಮೌಂಟ್ ಮಾಡಿಕೊಂಡು ಅಗ್ರಿಮೆಂಟ್ ಮಾಡ್ಕೋಬೋದು.
ಹ್ಮ್
ರಿಮೈನಿಂಗ್ ಎಲ್ಲದು if in case ನಿಮ್ಮ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ ಅಂದರೂ ನಾವು ಲೋನ್ ಫೆಸಿಲಿಟಿನೂ ಮಾಡಿಕೊಡ್ತಾ ಇದ್ದೀವಿ.
ಓಕೆ ಸರ್, ನೀವೇ ಎಲ್ಲ ಲೋನ್ಗೆಲ್ಲ ಹೆಲ್ಪ್ ಮಾಡ್ತೀರಿ?
ಹಾಂ, ಬ್ಯಾಂಕ್ಸ್ ಥ್ರೂ ಮಾಡಿಕೊಡ್ತೀವಿ.
ಓಕೆ ಸರ್, ಇವಾಗ ನನ್ನ ವ್ಯೂವರ್ಸ್ ಏನಾದರೂ ಇಲ್ಲಿಗೆ ವಿಸಿಟ್ ಮಾಡಬೇಕು ಅಂತ ಅಂದರೆ ಅವರು ಹೇಗೆ ಇಲ್ಲಿಗೆ ಬರೋದಕ್ಕೆ ಹೇಗೆ ಅಂತ?
ನಾವೊಂದು ಫ್ರೀ ಕ್ಯಾಬ್ ಫೆಸಿಲಿಟಿ ಅಂತಲೂ ಕೊಡ್ತಾ ಇದ್ವಿ. ಈಗ ಫಾರ್ ಸಪೋಸ್ ಕಸ್ಟಮರ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂದರೆ ನಾವು ಅವ್ರ ಫ್ಯಾಮಿಲಿ ಜೊತೆ ಬಂದರೆ ಇನ್ನೂ ಒಳ್ಳೆಯದು ನಮಗೆ.
ಹಾಂ
ಸ್ವಲ್ಪ ಡೆಸಿಷನ್ ತೊಗೊಳಕ್ಕೆ, ಇನ್ಸ್ಟೆಂಟ್ ಡೆಸಿಷನ್ಸ್ ತೊಗೊಳಕ್ಕೂ ಈಸಿ ಆಗಿರುತ್ತೆ.
ಹಾಂ
ಸೊ ನಾವೇ ಫ್ರೀ ಕ್ಯಾಬ್ ಫೆಸಿಲಿಟಿ ಕಳಿಸಿ ನಿಮ್ಮ ಕಸ್ಟಮರ್ ನಮ್ಮ ಎಕ್ಸಿಕ್ಯೂಟಿವ್ ಬರ್ತಾರೆ, ಪಿಕ್ ಮಾಡಿಕೊಂಡು ಸೈಟ್ ವಿಸಿಟ್ ಮಾಡಿಸಿ ಮತ್ತೆ ನಿಮ್ಮನ್ನು ಡ್ರಾಪ್ ಮಾಡ್ತಾರೆ.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದರೆ?
ನಮ್ಮದೊಂದು ಟೋಲ್ ಫ್ರೀ ನಂಬರ್ ಇದೆ, ಅದು ಕರೆ ಮಾಡಿದ್ರೆ ಸರ್.
ಓಕೆ, ಅದೊಂದು ಟೋಲ್ ಫ್ರೀ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಮಾಡ್ಬೋದು. ಇವಾಗ ಸರ್ ಹೇಳ್ದಾಗೆ ನಿಮ್ಗೆ ಏನಾದರೂ ಈ ಪ್ರಾಪರ್ಟೀಸ್ ಇಷ್ಟ ಆಗಿದ್ರೆ ಡೌಟ್ ಬೇಡ, ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಿ ಲಾಯರ್ ಹತ್ರ ಚೆಕ್ ಮಾಡಿಸಿ ಆಮೇಲೆ ನೀವು ಮುಂದುವರಿಬೋದು. ಸರ್, ನಾನು ಇವಾಗ ಸೈಟ್ ನೋಡಕ್ಕೆ ವಿಸಿಟ್ ಮಾಡಕ್ಕೆ ಬಂದಲ್ಲ, ಸೊ ಎಲ್ಲ ಸೈಟ್ ಹತ್ರನೂ ಈ ಥರ ಒಂದೊಂದು ಗಿಡಗಳನ್ನ ಹಾಕಿದ್ದೀರಾ, ಹಾಗೆ ಅದರಲ್ಲಿ ಪ್ಲೇಟ್ ಕೂಡ ಇಟ್ಟಿದ್ದೀರಲ್ಲ, ಇದು ಏನು ಕಾನ್ಸೆಪ್ಟ್ ಸರ್?
ಹ್ಞೂ, ಏನಿಲ್ಲ ಮೇಡಮ್, ಅದೇ ನಾವು ಒಂದು ಮನೆ ಮನೆಗೆ ಒಂದು ಗಿಡ ಅನ್ನೋದು ಕಾನ್ಸೆಪ್ಟಲ್ಲಿ ಬಂದಿದ್ವಿ.
ಓಕೆ.
ಸೊ ಪ್ರತಿಯೊಬ್ಬರಿಗೆ ಒಂದು ಅಂದರೆ ಯಾವುದೋ ಒಂಥರ ಗಿಡ ಫೆಸಿಲಿಟಿ ಮಾಡಿ ಕೊಡ್ತಾ ಇದ್ವಿ.
ಹಾಂ
ಸೊ ಅವರು ಈಗ ಇವತ್ತಿಂದನೂ ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ಗೂ ಅದೇ ಒಂದು ದೊಡ್ಡ ಮರ ಆಗಿರುತ್ತೆ. ನೆಕ್ಸ್ಟ್ ಫ್ಯೂಚರ್ಗೆ ಅಂದರೆ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ.
ಹಾಂ ಮನೆ ಮುಂದೆ ಒಂದು ಮರ ಇದ್ರೆ ತುಂಬಾ ಚೆನ್ನಾಗಿರತ್ತೆ.
ಹೌದು, ಗ್ರೀನರಿನ ಎನ್ಕರೇಜ್ ಮಾಡ್ತಾರೆ.
ಹಾ, ನೋಡೋದಕ್ಕೂ ಜಾಗ ಕೂಡ ತುಂಬಾ ವಿಶಾಲವಾಗಿದೆ, ತುಂಬಾ ಒಂದು ನೇಚರ್, ಸುತ್ತ ನೇಚರ್ ತುಂಬಾನೇ ಚೆನ್ನಾಗಿದೆ. ನಿಮ್ಗೇನಾದ್ರೂ ಬೆಂಗಳೂರಿಂದ ಔಟ್ಸೈಡ್ ಈ ಟ್ರಾಫಿಕ್ ಈ ಒಂದು ಗಜಿಬಿಜಿಯಿಂದ ಒಂದ್ ಸ್ವಲ್ಪ ಬೇಕಾ ನಿಮ್ಗೆ ಔಟ್ಸೈಡ್ ಸೈಟ್ ತಗೋಬೇಕಂತಂದ್ರೆ ಖಂಡಿತ ಈ ಒಂದು ಜಾಗನ ವಿಸಿಟ್ ಮಾಡ್ಬೋದು. ಸುತ್ತ ತುಂಬಾನೇ ಕಾಮ್ ಆಗಿದೆ, ಸೈಲೆಂಟ್ ಆಗಿದೆ, ನೇಚರ್ ಕೂಡ ತುಂಬಾ ಚೆನ್ನಾಗಿದೆ.
ನಾನು ಸೈಟ್ ವಿಸಿಟಿಗೆ ಹೋದ್ಮೇಲೆ ಒಂದು ಮೂರ್ನಾಲ್ಕು ಜನ ಬಂದು ವಿಸಿಟ್ ಕೂಡ ಮಾಡಿದ್ನ ನೋಡಿದೆ. ಹಾಗೆ ಸರ್ ಕೂಡ ತುಂಬ ಚೆನ್ನಾಗಿ ನಮಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ನಿಮಗೂ ಕೂಡ ಏನೇ ಡೌಟ್ ಇದ್ದರೂ ಬಂದು ಆಫೀಸಲ್ಲಿ ಅವ್ರ ಜೊತೆ ಮಾತಾಡಿ ಡೈರೆಕ್ಟಾಗಿ ನಿಮ್ಗೆ ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ಕೊಳ್ಳಿ. ಸೇಫ್ ಎಟ್ ಸೈಡ್ ಅವ್ರು ಹೇಳ್ದ ಹಾಗೆ ನೀವು ಏನು ಮುಂದಾಲೋಚನೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡೇ ಸೈಟನ್ನು ತೊಗೊಳ್ಳೋದಕ್ಕೆ ಇಷ್ಟಪಡಿ. ಯಾವುದೇ ಕಾರಣಕ್ಕೂ ಅಷ್ಟೇ ನಾವು ಯಾರ್ದೋ ಆಸ್ತಿ ಮೇಲೆ ಅಥವಾ ಯಾರೋ ಏನೋ ನಮಗೆ ಕೊಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮದೇ ಆದಂಥ ಸ್ವಂತ ಜಾಗ, ಸ್ವಂತ ಮನೆ ಅಂತ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನನಗನ್ಸಿದ್ದು ಇತ್ತೀಚಿನ ಎಕ್ಸ್ಪೀರಿಯನ್ಸಲ್ಲಿ ಯಾರೋ ನಮಗೆ ಗಂಡನ ಮನೆ ಕಡೆಯಿಂದ ಬರುತ್ತೆ, ಅಪ್ಪನ ಮನೆಯಿಂದ ಬರುತ್ತೆ. ಸೊ ಇದೆಲ್ಲದಕ್ಕಿಂತ ನಮ್ಮದು ಅಂತ ಸ್ವಂತಿಕೆಯಿಂದ ಏನಾದರೂ ಮಾಡ್ಕೋಬೇಕು ಅನ್ನೋರಿಗೆ ಬೆಸ್ಟ್ ಆಪ್ಷನ್ ಅಂತ ಅನ್ನಿಸ್ತು ನನಗೆ. ಸೊ ನನಗಂತೂ ಜಾಗ ತುಂಬಾ ಇಷ್ಟ ಆಯಿತು.
ಸೊ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ, ಚೈತನ್ಯ ಸರ್ ಹತ್ರ ಮಾತಾಡಿದ್ವಿ, ಎಷ್ಟೊಂದು ಇನ್ಫಾರ್ಮೇಷನ್ನ ತೊಗೊಂಡ್ವಿ. ನನಗೂ ಕೂಡ ಗೊತ್ತಿರಲಿಲ್ಲ ಇಷ್ಟೆಲ್ಲ ಇರುತ್ತೆ. ಫಸ್ಟು ಸೈಟ್ ತೊಗೋಬೇಕಂತಂದರೆ ಇದನ್ನೆಲ್ಲ ವಿಚಾರಿಸ್ಕೋಬೇಕು, ಇದನ್ನೆಲ್ಲ ಯೋಚನೆ ಮಾಡಬೇಕು, ಸ್ಕ್ವೇರ್ ಫೀಟ್ಗೆ ಏನು ಬರುತ್ತೆ ಅಥವಾ ಡಾಕ್ಯುಮೆಂಟ್ಸ್ನ ಹೆಂಗೆ ತೊಗೋಬೇಕು ಅಂತ ಹೇಳಿಬಿಟ್ಟು. ಸೊ ನನಗೆ ತುಂಬ ಇನ್ಫಾರ್ಮೇಷನ್ ಸಿಕ್ತು. ನಿಮಗೂ ಕೂಡ ಹಾಗೆ ಅಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ಅಲ್ವಾ ಬಂದಿರೋದು ಸೈಟ್ ವಿಸಿಟ್ ಮಾಡೋದಕ್ಕೆ. ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ. ಆ, ನವಿಲ್ಗಳನ್ನೆಲ್ಲ ನೋಡಿದ್ವಿ ನಾವು, ಸಿಕ್ಕಾಪಟ್ಟೆ ನವಿಲ್ಗಳಿದಾವೆ, ಹಕ್ಕಿ ಪಕ್ಷಿಗಳ ಸೌಂಡ್ ಕೂಡ ಕೇಳಿಸ್ತಾ ಇದೆ. ಈ ತರ ಒಬ್ಬೊಬ್ಬರಿಗೆ ಒಂದೊಂದು ಕನ್ಸಿರತ್ತೆ, ನಾವು ಈ ತರ ಒಂದು ವಿಶಾಲವಾಗಿ ಸೈಲೆಂಟ್ ಆಗಿ ಒಂದು ಪೀಸ್ಫುಲ್ ಆಗಿರುವಂತಹ ಲೈಫ್ ನಾನು ಲೀಡ್ ಮಾಡಬೇಕು ಅಂತ ಹೇಳಿ. ಆ, ಬೆಂಗಳೂರಲ್ಲಿ ಈ ಒಂದು ಜಂಜಾಟದಿಂದ ನಿಮ್ಗೆ ಮುಕ್ತಿ ಬೇಕು ಅಂತ ಅಂದ್ರೆ ನಿಯರ್ ನೆಲಮಂಗ್ಲದಿಂದ ಜಾಸ್ತಿ ಏನು ದೂರ ಇಲ್ಲ. ನಿಯರಲ್ಲೇ ನಿಮ್ಗೆ ಈ ಒಂದು ಪ್ರಾಪರ್ಟಿ ಸಿಕ್ಬಿಡತ್ತೆ. ನೀವು ಆರಾಮಾಗಿ ಬಂದು ಇಲ್ಲಿ ಆ, ತಗೋಬಹುದು. ಹಾಗೆ ಇನ್ನೊಂದು ನನಗೆ ಬೆಸ್ಟ್ ಅನ್ಸಿದ್ದೇನು ಅಂತ ಅಂದ್ರೆ ಇಲ್ಲಿ ಬ್ರೋಕರ್ ಫ್ರೀ. ನಾವು ಯಾವುದೇ ಒಂದು ಮನೆ ತಗೋಬೇಕು ಅಂತಂದ್ರು, ಒಂದು ಪ್ರಾಪರ್ಟಿ, ಒಂದು ಏನೇ ತಗೋಬೇಕು ಅಂತಂದ್ರು ಮಧ್ಯ ಬರ್ತಾರೆ ಬ್ರೋಕರ್ ಬ್ರೋಕರ್ಸ್ಗಳು. ಅವ್ರಿಗೆ ನಾವು ಕಮಿಷನ್ ಕೊಡೋಷ್ಟ್ರೊಳಗೆ ನಮ್ಮ ಅರ್ಧ ಇದು ಹೋಗ್ಬಿಡುತ್ತೆ. ಸೊ ಈ ಒಂದು ಪ್ರಾಪರ್ಟಿ ನಂಗೆ ತುಂಬಾ ಇಷ್ಟ ಆಗಿದ್ದು ಬ್ರೋಕರ್ ಇರಲ್ಲ, ಡೈರೆಕ್ಟಾಗಿ ನೀವು ಬಂದು ಓನರ್ ಹತ್ರನೇ ಎಲ್ಲವನ್ನು ಡೀಟೇಲ್ಸನ್ನು ತಗೋಬಹುದು. ಹಾಗೆ ಡೌನ್ ಪೇಮೆಂಟ್ ಬಗ್ಗೆ ಇರ್ಬೋದು, ಎಲ್ಲ ಇನ್ಫಾರ್ಮೇಷನ್ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಮಕ್ಕಳನ್ನು ಕೂಡ ಕರ್ಕೊಂಡು ಬಂದಿದ್ದೆ, ಇಷ್ಟೋ ತನಕ ಆಟ ಆಡಿ ಸ್ವಲ್ಪ ಅಲ್ಲಿ ಹೋದರು. ನಾನು ಒಂದಿಷ್ಟು ವಿಡಿಯೋ ಇನ್ಫಾರ್ಮೇಷನ್ನ ತೊಗೊಂಡು ಹೋಗೋಣ ಅಂತ ಬಂದೆ. ಸಖತ್ತಾಗಿದೆ ಜಾಗ ಮಾತ್ರ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಪ್ರಾಪರ್ಟೀಸ್ ಇಷ್ಟ ಆಗಿದೆ ಅಂತ ಅಂದರೆ ನಾನು ನಿಮಗೆ ಟೋಲ್ ಫ್ರೀ ನಂಬರ್ ಹಾಕಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ದೂರ ದೂರದಿಂದ ಬರೋರಿಗೆಲ್ಲ ಅವ್ರ ಫೆಸಿಲಿಟೀಸ್ಗಳ ಬಗ್ಗೆ ಕೂಡ ಹೇಳಿದ್ರು. ಸೊ ಅದು ನಂಗೆ ತುಂಬ ಇಂಪ್ರೆಸ್ ಅನ್ನಿಸ್ತು. ಅವರೇ ಕ್ಯಾಬ್ ಮಾಡಿ ನಮ್ಮನ್ನು ಕರ್ಸ್ಕೊಂಡು ವಿಚಾರ ಅಂದರೆ ಜಾಗಗಳ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ ಅಂದರೆ ಅದಕ್ಕಿಂತ ಇನ್ನೇನು ಬೇಕಲ್ವಾ? ಸೊ ನಿಮ್ಗೇನಾದರೂ ಈ ಥರ ಒಂದು ಪ್ರಾಪರ್ಟೀಸ್ ನೋಡ್ತಾ ಇದ್ದೀನಿ ಅಂತಂದರೆ ಖಂಡಿತ ಒಮ್ಮೆ ಆ, tulasi properties ರೀತಿ ರೆಸಿಡೆನ್ಸಿ ಈ ಒಂದು ಜಾಗದ್ದು ಅಲ್ಲಿ ಬಂದು ವಿಸಿಟ್ ಮಾಡಿ, ಜಾಗನ ಒಮ್ಮೆ ಚೆಕ್ ಮಾಡಿ, ಆ, ಅದ್ರ ಬಗ್ಗೆ ಕ್ಲಿಯರಾಗಿ ತೊಗೊಳ್ಳಿ. ಯಾಕೆ ಅಂತಂದರೆ ಜನಗಳಿಗೆ ಈಗ ಒಂದು ಥಾಟ್ಸ್ ಬರುತ್ತೆ, ಯಾವುದೋ ಒಂದು ರೆಸಿಡೆನ್ಸಿಯಲ್ಲಿ ಏನೋ ಒಂದು ಆಯಿತು ಹಾಗೆ ಹಿಂಗೆ ಅಂದ ತಕ್ಷಣ ಅವ್ರಿಗೆ ಎಲ್ಲ ಹಾಗೆ ಎಲ್ಲ ಹಾಗೆ ಆ ಥರನೂ ಇರುತ್ತಲ್ವ. ಸೊ ಹಾಗಾಗಿ ನಿಮ್ಗೆ ಏನಾದ್ರು ಆ ಥರ ಡೌಟ್ಸ್ ಇದ್ದರೆ ಅವ್ರು ಹೇಳ್ದಾಗೆ ಒಂದು ಸೆಟ್ ಪೇಪರ್ನ ಲಾಯರ್ ಹತ್ರ ಕೊಟ್ಟು ನೀವು ಕ್ಲಿಯರ್ ಮಾಡಿಕೊಂಡು ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡಿ ಆಮೇಲೆ ತೊಗೊಳ್ಳಿ. ನಿಮಗೆ ಟೋಲ್ ಫ್ರೀ ನಂಬರ್ ಹಾಕಿರ್ತೀನಿ, ಜೊತೆಗೆ ಲೊಕೇಶನ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ನಾನು ಅನ್ಕೋತೀನಿ. ಸೊ ಈ ಜಾಗದ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ಸಲ್ಲಿ ಹೇಳಿ. ಆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದು ಒಂದಿಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ನನಗೂ ಕೂಡ ಖುಷಿ ಆಗ್ತಾ ಇದೆ, ಆ್ಯಂಡ್ ಈ ಮಾಹಿತಿ ತಿಳ್ಕೊಂಡಿದ್ದಕ್ಕೆ ನನಗೂ ಕೂಡ ಖುಷಿ ಆಗ್ತಾ ಇದೆ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಂ, ಬಾ, ಇಲ್ಲೇ ಬಾ.
ಅಲ್ಲಿಂದ ಸೈಟ್ ವಿಸಿಟ್ ಮುಗಿಸ್ಕೊಂಡು ನಾನು, ನನ್ನ ಹಸ್ಬೆಂಡ್, ಮಕ್ಕಳೆಲ್ಲರೂ ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
Next time girlfriend.